ಬ್ರೇಕಪ್ ಆದಾಗ ಹುಡುಗಿಯರಿಗೆ ಹೆಚ್ಚು ನೋವಾಗುತ್ತೆ. ಹುಡುಗರಂತೆ ಗಡ್ಡ ಬೆಳೆಸೋಕಾಗಲ್ಲ ಎಂದ ನಟಿ ರಶ್ಮಿಕಾ. ಸ್ಯಾಂಡಲ್ವುಡ್ ನಟ ರಕ್ಷಿತ್ ಶೆಟ್ಟಿ ನಟನೆಯ ಕಿರಿಕ್ ಪಾರ್ಟಿ ಸಿನಿಮಾದಿಂದ ರಶ್ಮಿಕಾ ಮಂದಣ್ಣ ಚಿತ್ರರಂಗಕ್ಕೆ ಕಾಲಿಟ್ಟಿದ್ರು. ಮೊದಲ ಸಿನಿಮಾದಲ್ಲೇ ರಶ್ಮಿಕಾ ಹಾಗೂ ರಕ್ಷಿತ್ ನಡುವೆ ಪ್ರೀತಿ ಚಿಗುರೊಡೆದು ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಕೂಡ ಆಗಿತ್ತು. ಇನ್ನೇನು ಮದುವೆ ದಿನಾಂಕ ಘೋಷಣೆ ಮಾಡ್ತಾರೆ ಅಂತ ಕಾದಿದ್ದ ಅಭಿಮಾನಿಗಳಿಗೆ ಬ್ರೇಕಪ್ ಮಾಡಿಕೊಳ್ಳೋ ಮೂಲಕ ಶಾಕ್ ನೀಡಿದ್ರು. ಬಳಿಕ ರಶ್ಮಿಕಾ ಬಹು ಭಾಷೆಗಳಲ್ಲಿ ನಟಿಸುತ್ತಾ ಟಾಪ್ ನಟಿಯಾದ್ರು. ರಕ್ಷಿತ್ ಶೆಟ್ಟಿ ಕೂಡ ಸಿನಿಮಾಗಳಲ್ಲಿ ಬ್ಯುಸಿಯಾದ್ರು. ಆದರೆ ತಮ್ಮ ಬ್ರೇಕಪ್ ವಿಚಾರದ ಬಗ್ಗೆ ಇಬ್ಬರು ಬಹಿರಂಗವಾಗಿ ಮಾತನಾಡಿರಲಿಲ್ಲ. ಹಲವು ವರ್ಷಗಳ ಬಳಿಕ ರಶ್ಮಿಕಾ ಮಂದಣ್ಣ ಬ್ರೇಕಪ್ ಬಗ್ಗೆ ಶಾಕಿಂಗ್ ವಿಚಾರವೊಂದನ್ನ ಹೇಳಿದ್ದಾರೆ. ಕಿರಿಕ್ ಬೆಡಗಿ ಅಂತಲೇ ಕರೆಸಿಕೊಂಡಿದ್ದ ರಶ್ಮಿಕಾ ಮಂದಣ್ಣ ನ್ಯಾಷನಲ್ ಕ್ರಶ್ ಕೂಡ ಆದ್ರು. ಇದೇ ಹೊತ್ತಿನಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಸ್ಟಾರ್ ಜೋಡಿ ಬಂತಲ್ಲ ಅಂತ ಖುಷಿ ಪಟ್ಟವರಿಗೆ ಬ್ರೇಕಪ್ ವಿಚಾರ ಸಿಡಿಲು ಬಡದಂತಾಗಿತ್ತು. ಎಲ್ಲವೂ ಚೆನ್ನಾಗಿದ್ದು ದಿಢೀರ್ ಬ್ರೇಕಪ್ ಯಾಕೆ ಅಂತ ಎಲ್ಲರೂ ಪ್ರಶ್ನೆಗಳನ್ನ ಮುಂದಿಟ್ಟಿದ್ರು. ಇದೇ ವಿಚಾರವಾಗಿ ಟ್ರೋಲ್ ಕೂಡ ಹೆಚ್ಚಾಗಿತ್ತು. ಆದರೆ ಅಧಿಕೃತವಾಗಿ ಬ್ರೇಕಪ್ಗೆ ಕಾರಣವನ್ನ ಇಬ್ಬರೂ ನೀಡಿರಲಿಲ್ಲ. ಕೆಲ ದಿನಗಳ ನಂತರ ರಕ್ಷಿತ್ ಶೆಟ್ಟಿ ತಮ್ಮ ಫೇಸ್ಬುಕ್ ಪೇಜ್ನಲ್ಲಿ ಈ ವಿಚಾರವನ್ನ ಪ್ರಸ್ತಾಪಿಸಿದ್ರು. ದಯವಿಟ್ಟು ರಶ್ಮಿಕಾ ಬಗ್ಗೆ ಕೆಟ್ಟದಾಗಿ ಮಾತನಾಡೋದನ್ನ ನಿಲ್ಲಿಸಿ, ನಿಮಗಿಂತ ಹೆಚ್ಚಾಗಿ ನಾನು ಅವರನ್ನ ಬಲ್ಲೆ. ಕಳೆದ 2 ವರ್ಷಗಳಿಂದ ಅವರು ನನಗೆ ಗೊತ್ತು. ಸಮಯ ಬಂದಾಗ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ಎಂದಷ್ಟೇ ಹೇಳಿದ್ರು. ಬಳಿಕ ಹಲವು ವರ್ಷಗಳಾದರೂ ರಕ್ಷಿತ್ ಆಗ್ಲಿ ರಶ್ಮಿಕಾ ಆಗ್ಲಿ ಈ ವಿಚಾರದ ಬಗ್ಗೆ ತುಟಿ ಬಿಚ್ಚಲೇ ಇಲ್ಲ. ಹಲವು ವರ್ಷಗಳ ಬಳಿಕ ರಶ್ಮಿಕಾ ಬ್ರೇಕಪ್ಗೆ ಮೌನ ಮುರಿದಿದ್ದಾರೆ. ಕನ್ನಡಿಗ ದೀಕ್ಷಿತ್ ಶೆಟ್ಟಿ ನಟನೆಯ ರಾಹುಲ್ ರವೀಂದ್ರನ್ ನಿರ್ದೇಶನದ the girl friend ಚಿತ್ರದಲ್ಲಿ ರಶ್ಮಿಕಾ ಮಂದಣ್ಣ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಈ ಸಿನಿಮಾದ ಸಂದರ್ಶನವೊಂದರಲ್ಲಿ ರಶ್ಮಿಕಾ ಬ್ರೇಕಪ್ ಬಗ್ಗೆ ಮಾತನಾಡಿದ್ದಾರೆ. ಇತ್ತೀಚಿನ ಸಂಬಂಧಗಳಲ್ಲಿ ಬ್ರೇಕಪ್ಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿರುವ ಅವರು, ಬ್ರೇಕಪ್ ಆದಾಗ ಹುಡುಗರಿಗಿಂತ ಹುಡುಗಿಯರು ಹೆಚ್ಚು ನೋವನ್ನ ಅನುಭವಿಸ್ತಾರೆ ಎಂದಿದ್ದಾರೆ. ಬ್ರೇಕಪ್ ಆದಾಗ ಹುಡುಗರೇ ಹೆಚ್ಚು ನರಳ್ತಾರೆ ಎನ್ನುವಂಥ ಮಾತನ್ನ ನಾನಂತೂ ಒಪ್ಪೋದಿಲ್ಲ. ಆ ನೋವು ಹುಡುಗಿಯರಿಗೆ ಅದಕ್ಕಿಂತ ಇನ್ನೂ ಹೆಚ್ಚಾಗಿಯೇ ಇರುತ್ತೆ. ಹುಡುಗರಂತೆ ನಮ್ಮ ನೋವನ್ನ ಹೊರಹಾಕೋದಕ್ಕೆ ಗಡ್ಡ ಬಿಟ್ಟು ಓಡಾಡೋದಕ್ಕಾಗಲ್ಲ. ನೋವು ಮರೆಯೋದಕ್ಕೆ ಮದ್ಯಪಾನ ಅಥವಾ ಬೇರೆ ಚಟಗಳಿಗೆ ಒಳಗಾಗೋದಕ್ಕೆ ಸಾಧ್ಯವಿಲ್ಲ. ಹುಡುಗಿಯರು ತಮ್ಮ ನೋವನ್ನ ಮನಸ್ಸಿನಲ್ಲೇ ಇಟ್ಕೊಂಡು ಕೊರಗ್ತಾರೆ. ಪ್ರಪಂಚದ ಮುಂದೆ ಏನೂ ಆಗಿಲ್ಲ ಎನ್ನುವಂತೆ ಇರ್ತಾರೆ. ಯಾರು ಏನೇ ಹೇಳಲಿ, ಬ್ರೇಕಪ್ ಆದಾಗ ಹುಡುಗಿಯರೇ ಹೆಚ್ಚು ನೋವಿನಲ್ಲೇ ಇರ್ತಾರೆ ಅಂತ ರಶ್ಮಿಕಾ ಅಭಿಪ್ರಾಯ ತಿಳಿಸಿದ್ದಾರೆ. ಈ ವಿಡಿಯೋ ವೈರಲ್ ಆಗಿದೆ. ರಕ್ಷಿತ್ ಶೆಟ್ಟಿ ಜೊತೆ ಎಂಗೇಜ್ಮೆಂಟ್ ಬ್ರೇಕಪ್ ಆದ ಬಳಿಕ ಮೊದಲ ಬಾರಿ ಈ ವಿಚಾರದ ಬಗ್ಗೆ ಮೌನ ಮುರಿದಿದ್ದಾರೆ ರಶ್ಮಿಕಾ ಮಂದಣ್ಣ.